ಇನ್ನು ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ದೊಡ್ಡ ಸಮರವನ್ನೇ ಸಾರಿಬಿಟ್ಟಿದೆ. ಜೊತೆಗೆ ಹಿಂಡು ದಂಡು ಈಗ ರಾಜ್ಯಾದ್ಯಂತ ಸಂಚಾರ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಬಂದಿದೆ. ಆದರೆ ಒಳಗಿಂದೊಳಗೆ ಅಸಮಾಧಾನ. ಯತ್ನಾಳ್ ಮತ್ತು ಜಾರಕಿಹೊಳಿ ತಂಡ ನಾವು ಪ್ರತ್ಯೇಕವಾಗಿ ಹೋಗ್ತೀವಿ ಅಂತ ಶುರು ಮಾಡ್ಕೊಂಡಿದ್ರು. ಒಗ್ಗಟ್ಟಾಗಿ ಹೋಗಲಿಲ್ಲ ಅಂತಂತಂದ್ರೆ ಗತಿ ಏನು ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿತ್ತು. ಈಗ ಇದೆಲ್ಲವನ್ನು ಕೂಡ ಕೇಂದ್ರದ ನಾಯಕರಿಗೆ ವಿವರಿಸಲಿಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರು ದಿಲ್ಲಿಗೆ ಹೋಗಿದ್ದಾರೆ. ಸಭೆಯಲ್ಲೂ ಕೂಡ ಪಾಲ್ಗೊಳ್ತಾರೆ. ನಂತರ ಈ ಎಲ್ಲ ವಿವರಗಳ ಬಗ್ಗೆ ಚರ್ಚೆ ಕೂಡ ಮಾಡ್ತಾರೆ. ಸಭೆಯಲ್ಲಿ ಹಲವಾರು ಸಂಗತಿಗಳು ಚರ್ಚೆಗೆ ಬರ್ತವೆ. ಸದಸ್ಯತ್ವ ಅಭಿಯಾನ ಜೊತೆಗೆ ಯತ್ನಾಳ್ ತಂಡದ ಪ್ರತ್ಯೇಕ ಹೋರಾಟ. ಇಪ್ಪತ್ತೈದನೇ ತಾರೀಕಿನಿಂದ ಯತ್ನಾಳ್ ನೇತೃತ್ವದ ತಂಡ ಅಭಿಯಾನವನ್ನು ಶುರು ಮಾಡ್ತಾ ಇದೆ. ಜನಜಾಗೃತಿ ಅಭಿಯಾನ ಯತ್ನಾಳ್ ನೇತೃತ್ವದ ತಂಡದಿಂದ. ವಕ್ಫ್ ವಿರುದ್ಧ ಯತ್ನಾಳ್ ಪ್ರತ್ಯೇಕವಾದಂಥ ಕಿಚ್ಚನ್ನು ಹಚ್ಚಿದ್ದಾರೆ. ಸೊ ಇದೆಲ್ಲವನ್ನು ಕೂಡ ವಿವರಿಸಲಿಕ್ಕೆ ಖುದ್ದು ಬಿಜೆಪಿ ರಾಜ್ಯಾಧ್ಯಕ್ಷರು ದಿಲ್ಲಿಗೆ ಹೋಗಿದ್ದಾರೆ. ಇವತ್ತು ದಿಲ್ಲಿನಲ್ಲಿ ಸಭೆ ಕೂಡ ಇದೆ. ಸಭೆಯಲ್ಲಿ ಈ ಸದಸ್ಯತ್ವ ಅಭಿಯಾನ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಯಾಕೆ ಈ ರೀತಿ ಈ ಸಪ್ರೇಟ್ ಸಪ್ರೇಟ್ ಟೀಮ್ಗಳು ಹೋರಾಟ ಮಾಡ್ತಾ ಇವೆ ಅನ್ನೋದ್ರ ಬಗ್ಗೆನೂ ಕೂಡ ಕೇಂದ್ರದ ನಾಯಕರಿಗೆ ಗಮನ ಸೆಳೆಯುವಂಥ ಸಾಧ್ಯತೆಗಳಿವೆ. ಇನ್ನು ಬಿಜೆಪಿ ಹೋರಾಟದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯಾದ್ಯಂತ ಬಿಜೆಪಿ ನಾಯಕರು ವಕ್ಫ್ ಹೋರಾಟವನ್ನು ಶುರು ಮಾಡಿದ್ದಾರೆ. ಆದರೆ ಜೆ ಡಿ ಎಸ್ ಇಲ್ಲಿ ತನಕ ತನ್ನ ನಿಲುವೇನು ಅನ್ನೋದನ್ನು ಹೇಳಿಲ್ಲ. ಇಲ್ಲಿ ತನಕ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಾಯಿ ಬಿಟ್ಟಿಲ್ಲ. ಬಿಜೆಪಿ ಇಷ್ಟೊಂದು ಮಾತಾಡ್ತಾ ಇದ್ರು ಕೂಡ ಜೆ ಡಿ ಎಸ್ ನಾಯಕರು ಮಾತ್ರ ಯಾಕೋ ಬಹಳ ತಟಸ್ಥವಾಗಿದ್ದಾರೆ. ಅಳೆದು ತೂಗಿ ಹೆಜ್ಜೆ ಇಡಬೇಕು ಅಂತ ತೀರ್ಮಾನಕ್ಕೆ ಬಂದಿರಂಗೆ ಕಾಣ್ತಾ ಇದೆ. ಇಲ್ಲಿ ತನಕ ಮಿತ್ರ ಪಕ್ಷ ಜೆ ಡಿ ಎಸ್ ಒಂದೇ ಒಂದು ಮಾತನ್ನು ಕೂಡ ಇದರ ಬಗ್ಗೆ ಆಡಿಲ್ಲ, ಈ ಹೋರಾಟದ ಬಗ್ಗೆ. ಹಾಗಾದರೆ ಜೆ ಡಿ ಎಸ್ನ ಬೆಂಬಲ ಇದೆಯೋ ಇಲ್ವೋ? ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೀವಿ ಯತ್ನಾಳ್ ನೇತೃತ್ವದ ಸಭೆ ಯಾವ ರೀತಿ ಆಗ್ತಾ ಇದೆ ಅಂತ. ಬಹಳ ದಿನಗಳ ನಂತರ ಅರವಿಂದ್ ಲಿಂಬಾವಳಿ ತುಂಬ ಆಕ್ಟಿವ್ ಆಗಿದ್ದಾರೆ, ಗಮನಿಸಬೇಕು. ಹಿಂದುಳಿದ ವರ್ಗದ ನಾಯಕ, ಎ ಬಿ ವಿ ಪಿ ಹಿನ್ನೆಲೆ ಇರುವಂಥವರು, ಜೊತೆಗೆ ಮಂತ್ರಿ ಕೂಡ ಆದಂಥವರು. ನಡುವೆ ಅವರಿಗೆ ಟಿಕೆಟ್ ಕೂಡ ಕೊಟ್ಟಿರಲಿಲ್ಲ. ಅವರ ಪತ್ನಿನ ಕಣಕ್ಕಿಳಿಸಿ ಅವ್ರು ಗೆಲ್ಲಿಸಿದರು, ಪ್ರಶ್ನೆ ಬೇರೆ. ಅವರು ಸಭೆಯಲ್ಲಿ ಕೂತಿರೋದು, ಜೊತೆಗೆ ರಮೇಶ್ ಜಾರಕಿಹೊಳಿ ಕೂತಿರೋದು, ಪ್ರತಾಪ್ ಸಿಂಹ ಇರೋದು, ಜೊತೆಗೆ ದಾವಣಗೆರೆಯ ಮಾಜಿ ಸಂಸದ ಸಿದ್ದೇಶ್ವರ್ ಕೂಡ ಸಭೆಯಲ್ಲಿ ಕಾಣಿಸ್ಕೊಂಡಿದ್ದು, ಕುಮಾರ್ ಬಂಗಾರಪ್ಪ ಕೂಡ ಇರೋದು. ನಾವು ಅದನ್ನು ತೋರಿಸ್ತಾ ಇದ್ದೀವಿ. ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲೇ ಈ ರೀತಿಯ ಹಲವಾರು ಮೀಟಿಂಗ್ಗಳು ನಡೆದಿವೆ.
ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಏನು ನಡೀತಾ ಇದೆ? ಒಂದು ಕಡೆಗೆ ಏನು ಅಂತಂದರೆ ಬಿಜೆಪಿ ಬೊಬ್ಬೆ ಹಾಕ್ತಾ ಇದೆ, ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮನೆ ಮನೆಗೆ ಸಂದೇಶವನ್ನು ಮುಟ್ಟಿಸಬೇಕು ಅನ್ನುವಂಥ ಹರಸಾಹಸವನ್ನು ಮಾಡ್ತಾ ಇದೆ. ಆದರೆ ಇಲ್ಲಿ ತನಕ ಜೆ ಡಿ ಎಸ್ ತುಟಿ ಎರಡು ಮಾಡಿಲ್ಲ. ಬೆಂಬಲ ಇದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆನೂ ಕೂಡ ಯಾವುದೇ ಖಾತ್ರಿ ಇಲ್ಲ. ಒಂದು ವಾರದಿಂದ ಇವರು ಏನು ಬೊಬ್ಬೆ ಹೊಡಿತಾ ಇದ್ರು ಕೂಡ ಜೆ ಡಿ ಎಸ್ ಒಂದೇ ಒಂದು ಮಾತನ್ನು ಕೂಡ ಇಲ್ಲಿ ತನಕ ಆಡಿಲ್ಲ. ಹಾಗಾದರೆ ಜೆ ಡಿ ಎಸ್ನ ಲೆಕ್ಕಾಚಾರಗಳೇನು? ಅಥವಾ ಈ ಉಪಚುನಾವಣೆ ಇತ್ತು, ಇಂಥ ಸಂದರ್ಭದಲ್ಲಿ ಏನಾದರೂ ಮಾತಾಡಿದ್ರೆ ಮೈಮೇಲೆ ಬಂದ್ಬಿಡುತ್ತೆ, ಎಡವಟ್ಟಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಏನಾದರೂ ಸುಮ್ಮನಿತ್ತ? ಏನು ನಡೀತಾ ಇದೆ? ನಂಬರ್ ಒನ್. ನಂಬರ್ ಟು, ನೋಡಿ, ಈ ಪ್ರತ್ಯೇಕ ಸಭೆಗಳು, ಪ್ರತ್ಯೇಕ ಸಭೆಗಳ ಆಂದೋಲನಗಳು ಇಂಥವೆಲ್ಲವೂ ಕೂಡ ಇದಾವಲ್ಲ. ಸೊ ಇದೆಲ್ಲವನ್ನೂ ಕೂಡ ಕೇಂದ್ರದ ನಾಯಕರ ಗಮನಕ್ಕೆ ತರಲಿಕ್ಕೆ ವಿಜಯೇಂದ್ರ ಈಗ ದಿಲ್ಲಿನಲ್ಲಿದ್ದಾರೆ. ಏನು ನಡೀತಾ ಇದೆ?
ರಂಗನಾಥ್, ವಕ್ಫ್ ವಿಚಾರ ಒಂದ್ ರೀತಿಯಾಗಿ ಈಗಾಗಲೇ ವಿಪಕ್ಷಗಳಿಗೆ ಒಂದ್ ರೀತಿ ಚಿನ್ನದ ತಟ್ಟೆಯಲ್ಲಿ ಅಸ್ತ್ರವನ್ನು ಇಟ್ಕೊಟ್ಟ ರೀತಿ ಆಗಿದೆ. ಆ ಒಂದು ವಿಚಾರವನ್ನ ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಬಿಜೆಪಿ ಎಲ್ಲಾ ರೀತಿಯ ಲೆಕ್ಕಾಚಾರವನ್ನು ಹಾಕ್ತಿದ್ರೆ ಬಿಜೆಪಿಯಲ್ಲೇ ಒಂದ್ ರೀತಿಯಾಗಿ ಬಣ ರಾಜಕೀಯ ಶುರುವಾಗಿರುವಂತದ್ದು. ಆ ಒಂದು ಬಣ ರಾಜಕೀಯ ಎಷ್ಟು ಮಟ್ಟಿಗೆ ಅಂದ್ರೆ ಬಹಿರಂಗವಾಗಿದೆ. ಇದೇ ಇಪ್ಪತ್ತೈದರಂದು ಈಗಾಗಲೇ ಪ್ರತ್ಯೇಕವಾಗಿ ಯತ್ನಾಳ್ ಅಂಡ್ ಟೀಮು ಒಂದು ಜನಜಾಗೃತಿ ಅಭಿಯಾನವನ್ನ ಮಾಡಬೇಕು ಅಂತ ಹೊರಟಿದೆ. ಆದ್ರೆ ಈ ಒಂದು ಜನಜಾಗೃತಿ ಅಭಿಯಾನಕ್ಕೆ ಒಂದ್ ರೀತಿಯಾಗಿ ಇರುಸು ಮುರುಸು ಕೂಡ ಉಂಟಾಗಿರುವಂತದ್ದು. ಈ ಪ್ರತ್ಯೇಕವಾದ್ರೆ ಹೋದ್ರೆ ಬೇರೆ ಬೇರೆ ರೀತಿ ಒಂದು ಸಂದೇಶವನ್ನ ಕೊಡುತ್ತೆ ಪಕ್ಷದಲ್ಲಿನ ಒಂದು ವಿಚಾರವಾಗಿ. ವಿಜಯೇಂದ್ರ ಅವರು ದೆಹಲಿಯಲ್ಲಿ ಒಂದು ಸಭೆಗೆ ಹೋಗಿದ್ದಾರೆ. ಆ ಒಂದು ಸಭೆಯಲ್ಲಿ ವರಿಷ್ಠರ ಗಮನಕ್ಕೂ ಕೂಡ ತಂದು ಈ ಒಂದು ಬಣ ರಾಜಕೀಯಕ್ಕೆ ಒಂದು ಬ್ರೇಕ್ ಅನ್ನ ಹಾಕ್ಲಿಕ್ಕೆ ಎಲ್ಲಾ ರೀತಿಯ ಒಂದು ಮಾತುಕತೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಪ್ರತ್ಯೇಕವಾದ ಹೋರಾಟದಿಂದ ಬೇರೆ ಬೇರೆ ರೀತಿಯ ಒಂದಿಷ್ಟು ವಿಭಿನ್ನ ಅಭಿಪ್ರಾಯಗಳು ಕಾರ್ಯಕರ್ತರಲ್ಲಿ ಉಂಟಾಗುತ್ತೆ. ಇದರಿಂದ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗುತ್ತೆ. ಇದಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಹೇಳಿ ವಿಜಯೇಂದ್ರ ಅವರು ದೆಹಲಿಯಲ್ಲಿ ವರಿಷ್ಠರನ್ನ ಭೇಟಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಈ ಒಂದು ಹೋರಾಟವನ್ನ ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಹೋರಾಟಕ್ಕೆ ಪ್ಲಾನ್ ಅನ್ನ ರೂಪಿಸ್ತಾ ಇದ್ರೆ, ಇನ್ನೊಂದು ಕಡೆ ಪ್ರತ್ಯೇಕವಾಗಿ ಇನ್ನೊಂದು ಪ್ರಮುಖವಾಗಿ ಏನಂತಂದ್ರೆ ಜೆಡಿಎಸ್ ನಾಯಕರು ಒಂದು ವಕ್ಫ್ ವಿಚಾರವಾಗಿ ಯಾವುದೇ ರೀತಿಯಾಗಿ ಒಂದಷ್ಟು ವಿಚಾರವನ್ನು ಎಲ್ಲೂ ಕೂಡ ನಿಲುವಿನ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇಲ್ಲ. ಕುಮಾರಸ್ವಾಮಿ ನಿನ್ನೆ ಮಾತಾಡುವಂತ ಸಂದರ್ಭದಲ್ಲಿ ರೈತರ ವಿಚಾರವಾಗಿ ರೈತರ ಪರವಾಗಿ ನಾವಿದ್ದೇವೆ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಅಧಿಕೃತವಾಗಿ ಬೆಂಬಲವನ್ನು ಕೂಡ ಕೊಟ್ಟಿಲ್ಲ. ಈ ಒಂದು ವಿಚಾರವನ್ನ ನೋಡ್ತಾ ಇದ್ರೆ ಒಂದು ಒಂದ್ ರೀತಿ ಅಳೆದು ತೂಗಿ ಕಾದು ನೋಡುವ ಒಂದು ತಂತ್ರಕ್ಕೆ ಹೋಗಿದ್ದಾರೆ ಅನ್ನೋ ಮೊರೆ ಹೋಗಿರೋ ರೀತಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಇದನ್ನ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಬೊಬ್ಬೆ ಹೊಡಿತಾ ಇದೆ ಕಳೆದ ಒಂದು ವಾರದಿಂದ. ಆದ್ರೆ ಬಿಜೆಪಿಯಿಂದ ಯಾವುದೇ ರೀ ಜೆಡಿಎಸ್ ಇಂದ ಯಾವುದೇ ರೀತಿಯಾಗಿ ಬೆಂಬಲದ ಬಗ್ಗೆ ಒಂದು ಮಾಹಿತಿ ಕೂಡ ಲಭ್ಯವಾಗಿಲ್ಲ. ಆದ್ರೆ ಒಂದಷ್ಟು ಮೂಲಗಳ ಪ್ರಕಾರ ಒಂದು ಸಮಿತಿಯನ್ನ ಮಾಡಿ ಯಾವ್ಯಾವ ರೀತಿ ಸಮಸ್ಯೆ ಆಗಿದೆ, ಏನೇನಂದ್ರೆ ಪಕ್ಷಾತೀತವಾಗಿ ಸಮಸ್ಯೆಗಳನ್ನ ಪಕ್ಷಾತೀತವಾಗಿ ಏನೇನು ಯಾವ ರೀತಿ ಆಗಿದೆ, ರೈತರು ಯಾರ್ಯಾರಿದ್ದಾರೆ ಎಲ್ಲವನ್ನ ನೋಡ್ಕೊಂಡು ನಾವು ಇದನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಜೆಡಿಎಸ್ ಒಂದು ರೀತಿ ಚಿಂತನೆ ಮಾಡಿದ ರೀತಿ ಕಂಡು ಬರ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಆ ಒಂದು ವಿಚಾರದಲ್ಲಿ ಬೆಂಬಲ ಇನ್ನೂ ಕೂಡ ಅಧಿಕೃತವಾಗಿ ಕೊಟ್ಟಿಲ್ಲ. ಒಂದು ಕಡೆ ಬಿಜೆಪಿಯ ಒಂದಲ್ಲೇ ಬಣ ರಾಜಕೀಯ ಆದ್ರೆ ಇನ್ನೊಂದು ಕಡೆ ಮಿತ್ರ ಪಕ್ಷದ ಜೆಡಿಎಸ್ ನಿಂದ ಬೆಂಬಲ ಇಲ್ಲದಿರೋದು ಒಂದ್ ರೀತಿ ಕಾರ್ಯಕರ್ತರಲ್ಲಿ ಗೊಂದಲ ಕೂಡ ಉಂಟಾಗಿದೆ. ಇದನ್ನ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಮಿತ್ರ ಪಕ್ಷಗಳು ತೆಗೆದುಕೊಂಡು ಹೋಗುತ್ತೆ ಕಾದು ನೋಡಬೇಕಾಗಿರೋದು ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.